ಅಂಕೋಲದ ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಮನೆ ಕಳೆದುಕೊಂಡು ನಿರ್ಗತಿಕರಾದ ಉಳುವರೆ ಗ್ರಾಮದ ಸಂತ್ರಸ್ತರು ಸೂಕ್ತ ಪರ್ಯಾಯ ವ್ಯವಸ್ಥೆ ಕಲ್ಪಿಸದ ಹೊರತು ಆಸ್ಪತ್ರೆಯನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ.
ಹೌದು, ಶಿರೂರಿನ ಗುಡ್ಡ ಕುಸಿತ 8 ಜನರ ಬಲಿ ತೆಗೆದುಕೊಳ್ಳುವ ಜೊತೆಗೆ ಗಂಗಾವಳಿ ನದಿಯ ಆಚೆಗಿನ ಉಳುವರೆ ಗ್ರಾಮದ 4 ಕುಟುಂಬವನ್ನ ಸಂಪೂರ್ಣ ನಿರ್ಗತಿಕರನ್ನಾಗಿ ಮಾಡಿದೆ. ಆ ಕುಟುಂಬಗಳ 15 ಮಂದಿ ಸಂತ್ರಸ್ತರಿಗೆ ಈ ಅವಘಡದಿಂದ ಸಣ್ಣಪುಟ್ಟ ಗಾಯಗಳಾಗಿದ್ದರಿಂದ ಈಗ ಕುಮಟಾ ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಕುಟುಂಬಗಳಿಗೆ ಆಸರೆಯಾಗಿದ್ದ ಮನೆ ಸಂಪೂರ್ಣವಾಗಿ ನಾಶವಾಗಿದೆ. ಅದರೊಳಗಿದ್ದ ಎಲ್ಲ ಗೃಹ ಬಳಕೆಯ ಸಾಮಗ್ರಿಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿವೆ. ಇಷ್ಟು ವರ್ಷಗಳು ಕಷ್ಟಪಟ್ಟು ದುಡಿದು ಕೂಡಿಟ್ಟ ಹಣ, ಚಿನ್ನಾಭರಣ ಎಲ್ಲವೂ ಮಣ್ಣು ಪಾಲಾಗಿರುವುದರಿಂದ ಆ ಕುಟುಂಬಗಳ ಬದುಕು ಬೀದಿಗೆ ಬಿದ್ದಿದೆ. ಹಾಗಾಗಿ ಹೊಸದಾಗಿ ಬದುಕು ಕಟ್ಟಿಕೊಳ್ಳಲಾಗದ ದುಸ್ಥಿತಿಗೆ ಆ ಕುಟುಂಬ ಬಂದು ತಲುಪಿದೆ. ಈಗ ಈ ಕುಟುಂಬದ ಸದಸ್ಯರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದರೆ ಅವರು ಎಲ್ಲಿಗೆ ಹೋಗುವುದು ಎಂಬುದೇ ಈ ನಿರ್ಗತಿಕ ಕುಟುಂಬಕ್ಕೆ ಕಾಡಿದ ಬಹುದೊಡ್ಡ ಪ್ರಶ್ನೆಯಾಗಿದೆ. ಹಾಗಾಗಿ ತಮ್ಮ ಬದುಕನ್ನೇ ನಾಶ ಮಾಡಿದ ಗುಡ್ಡ ಕುಸಿತಕ್ಕೆ ಕಾರಣರಾದವರನ್ನ ದೂಷಿಸುವುದೇ ಅಥವಾ ತಮ್ಮ ಹಣೆಬರಹಕ್ಕೆ ಹೊಣೆಯಾರು ಎಂದು ವಿಧಿಯನ್ನ ಶಪಿಸುವುದೇ ಎಂಬ ಗೊಂದಲಕ್ಕೆ ಈ ಸಂತ್ರಸ್ತರು ಗುರಿಯಾಗುವಂತಾಗಿದೆ. ಹಾಗಾಗಿ ತಮಗೆ ಸೂಕ್ತ ಪರ್ಯಾಯ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿಕೊಡುವವರೆಗೆ ಈ ಆಸ್ಪತ್ರೆ ಬಿಟ್ಟು ಕದಲುವುದಿಲ್ಲ ಎಂದು ಸಂತ್ರಸ್ತರು ಪಟ್ಟು ಹಿಡಿದಿದ್ದಾರೆ.
ತೆಂಗಿನ ಮರಕ್ಕಿಂತ ಫಾಸ್ಟ್ ಬಂದು ಮನೆ ಹೊಡೆದಿತ್ತು. ಅದಕ್ಕೆ ಅದೆಲ್ಲ ಮನೆ ಇದೆ, ಮನೆ ಆದ್ರೂ ಆ ಡೆಬ್ಬು ಮಾತ್ರ ಮನೆಯಿಂದ ಬರೋದು ನಮ್ಗೆ ಒಂಥರ ಭಯನೇ. ಅಂದ್ರೆ ನಾವು ಮಕ್ಕಳ ಹಾಕೊಂಡು ಈಗ ಬದುಕಂಗಾಗಿದೆ. ಆ ಮಕ್ಕಳ ಮತ್ತೆ ನಮ್ಗೆ ಆ ಮನೆಗೆ ಒಳಗೂ ಒಂಥರ ಭಯ. ಎಲ್ಲಾದ್ರೂ ಒಂದು ಇದರಲ್ಲಿ ಒಂದು ತಗಡು ತಾಡ್ಪತ್ರೆ ಹಾಕೊಂಡಾರು ಒಂದು ಮಲಗು ಕಡಿದ ಅಲ್ಲಿ ಒಳಗೆ ಆ ಮನೆಗೆ ಒಳಗೂ ಒಂಥರ ಭಯನೇ ನಮ್ಗೆ. ಮನೆ ಇದೆ, ನಮ್ಗೆ ಹೋಗ್ಲಿಲ್ಲ, ಆದ್ರೆ ಒಂದ್ಸಲ ಮನೆ ಹೋಗೋದು ನಮ್ಗೆ ಇದೆ. ಇದ್ರೂ ನಮ್ಗೆ ಒಂಥರ ಇದಾಗ್ತಾ ಇದೆ, ಭಯ ಆಗ್ತಾ ಇದೆ ಮಕ್ಕಳ ತಗೊಂಡು ನಾವು.
ಶಿರೂರಿನಲ್ಲಿ ಗುಡ್ಡ ಬರಬರನೆ ಕುಸಿಯುತ್ತಿತ್ತು. ನೋಡುತ್ತಿದ್ದಂತೆ ನದಿಗಪ್ಪಳಿಸಿದ ಗುಡ್ಡದ ಅವಶೇಷಗಳು ನದಿಯ ಮಧ್ಯೆ ದೊಡ್ಡ ಸ್ಫೋಟವಾದಂತೆ ಎತ್ತರಕ್ಕೆ ನೀರು ಚಿಮ್ಮಿ ಸುನಾಮಿಯೇ ಆದಂತೆ ಆಯಿತು. ಈ ವೇಳೆಗಾಗಲೇ ನದಿಯ ನೀರು ಉಳುವರೆ ನದಿ ಪಾತ್ರದಲ್ಲಿ ವಾಸಿಸುವ ಅದೆಷ್ಟೋ ಮನೆಗಳಿಗೆ ರಕ್ಕಸಾಲೆಯಂತೆ ಅಪ್ಪಳಿಸಿ ಮನೆ ಮಂದಿಯನ್ನ ಬಾಚಿ ನದಿಗೆ ಹೊತ್ತೊಯ್ದಿದೆ. ಹಲವು ಮಂದಿಗೆ ಮುಖ, ಕೈಕಾಲು, ಸೊಂಟ, ಮುಖಗಳಿಗೆ ಚಿರತೆ ದಾಳಿ ಮಾಡಿದಂತೆ ಪರಚಿದ ಗಾಯವಾಗಿದೆ. ಈ ಘಟನೆಯಲ್ಲಿ ಪುಟ್ಟ ಮಕ್ಕಳಾದ ಧನ್ಯ, ದೀಕ್ಷಾ, ದೀಪಾ, ಹರ್ಷಿತಾ ಮತ್ತು ಆಶಾ ನದಿಗೆ ಹೋಗಿ ಬಿದ್ದಿದ್ದರು. ಜೀವ ಭಯದಲ್ಲಿ ಕಲ್ಲು, ಗಿಡದ ಹಿಂಡುಗಳನ್ನು ಹಿಡಿದು ಮೇಲೆ ಬಂದಿದ್ದು ಇದು ದೇವರ ಲೀಲೆ ಎನ್ನುತ್ತಾರೆ ಮಕ್ಕಳ ಪಾಲಕರು. ಇನ್ನು ದುರ್ಘಟನೆಯಿಂದ ಗಣಪತಿ ಬೊಮ್ಮುಗೌಡ, ನಾಗಿ ಬೊಮ್ಮುಗೌಡ, ನೀಲಾ ಮುದ್ದುಗೌಡ ಮನೆ ಕಳೆದುಕೊಂಡು ನಿರ್ಗತಿಕರಾಗಿ ಕುಳಿತಿದ್ದಾರೆ. ಈ ಬಡ ಜೀವಗಳು ಇದೀಗ ಉಳಿದುಕೊಳ್ಳಲು ಸೂರು ಕೊಡಿ ಎಂದು ಅಂಗಲಾಚುತ್ತಿದ್ದು, ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ ನಮಗೆ ಸರ್ಕಾರ ಉಳಿದುಕೊಳ್ಳಲು ವಸತಿ ನಿರ್ಮಿಸಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ.
ನಾವು ಕೆಲಸಕ್ಕೆ ಹೋದರು, ಮಕ್ಕಳು ಮನೇಲಿದ್ದರು. ಗದ್ದೆಲಿ ಆಟ ಆಡ್ತಿದ್ದಾಗ ಒಂದು ಹೊಳೆ ಕಲ್ಲು ಗುಡ್ಡ ಕುಸ್ದು ಆಚೆಗಡೆ ನೀರು ಬಂದು ಬ್ಲಾಸ್ಟ್ ಆಯಿತು. ಬ್ಲಾಸ್ಟಾಗಿ ಮನೆಯೆಲ್ಲ ಕೊಚ್ಚಿ ಹೋಗಿ ಮಕ್ಕಳು ತೆರೆಗೆ ಬಂದು ಮಾಡ್ಕೊಂಡು ಗದ್ದೆಲಿ ತಾಡಿ ಬೇರೆಯವ್ರು ನಮ್ಮದು ಭಾವನವ್ರು ತಂದು ಮೇಲೆ ಹಾಕಿದ್ದಾರೆ. ಅವ್ರಿಗೂ ಪೆಟ್ಟಾಗದೆ. ಅಂತೂ ಜೀವ ಉಳ್ಸ್ಕೊ ಬಂದು ನಮ್ಮ ಹಣೆ ಬರ. ನಮ್ಮ ಮಕ್ಕಳು ಅದರ ಆಸ್ತಿ ಎಲ್ಲ ಬಿಟ್ಟಿದ್ರು. ಆಸ್ತಿ ಎಲ್ಲ ಬಿಟ್ಟು ನಮ್ಮ ಮಕ್ಕಳು ಹೋದ, ನಾವಿದ್ದರೂ ಅಷ್ಟೇ ಹೋದರೂ ಅಷ್ಟೇ ಅಂತ ನಾವು ಇದು ಮಾಡಿ ಅಂತೂ ನಮ್ಮ ದೇವ್ರ ದಯೆಯಿಂದ ನಮ್ಮ ಮಕ್ಕಳು ಬಚಾವಾದ್ರು. ನನ್ನ ಗಂಡ, ನಮ್ಮ ಅತ್ತೆ ಎಲ್ಲ, ಮತ್ತು ಅಲ್ಲಿ ನಮ್ಮ ಮೈದ ಅವರೊಂದು ಸ್ವಲ್ಪ ಸೇಫ್ ಆದರು.
ಈಗ ನಿಮ್ಗೆ ಮನೆ? ಹಾಂ.
ಉಳುವರೆನೆ ಮನೆ ಮನೆ ಏನೂ ಇಲ್ಲ ನಮ್ಮದೆಲ್ಲ ಕೊಚ್ಚಿ ಪಾಲಾಗೋಯ್ತು.
ಈಗ ನೀವು ಸರ್ಕಾರಕ್ಕೆ ಏನು ಮಾಡ್ತೀರಿ ಮನೆ?
ಹೌದು, ನಮ್ಗೆ ಅವ್ರು ಏನಾರು ವ್ಯವಸ್ಥೆ ಮಾಡಬೇಕಲ್ಲ. ಆದರೆ ನಮ್ಗೆ ಅಲ್ಲಿ ಒಳ್ಲಿಕ್ಕೆ ಭಾಳ ಹೆದರಿಕೆ ಈಗ. ಅಂದ್ರೆ ಮಕ್ಕಳೆಲ್ಲ ಭಾಳ ಹೆದರೋಗಿದ್ರು ಹೊಳೆ ಸೈಡ್. ಒಂದು ಸರಿಗೆ ಆವಾಗ ಸುನಾಮಿ ಬಂದಾಗ ನಾವು ಹೆದರ್ಕೊಂಡಿದ್ವಿ. ಇವಾಗ ಸಿಕ್ಕಾಪಟ್ಟೆ ಆಘಾತ.
ಒಟ್ಟು ನಿಮ್ಗೆ ಉಳಿಲಿಕ್ಕೆ ಅಲ್ಲಿ ಭಯ?
ಭಯ, ಹೌದು.
ಅಲ್ಲಿ ಏನು ಸೌಂಡ್ ಏನು ಆಯ್ತಾ?
ಸ್ವಲ್ಪ ಸೌಡಾಗದೆ. ಅಂದ್ರೆ ನಾವು ದೂರ ಇದ್ದರು, ನಾವು ಹತ್ತಿರ ಇದ್ದರು ನಮ್ಗೆ ಅಲ್ಲೇ ಸೌಡ ಜಾಸ್ತಿ ಕೇಳಿದಂಗೆ. ಒಂದು ಗುಡುಗು ಸಡ್ದಾರು ಅಷ್ಟು ಶಬ್ದ ಆಗುದಿಲ್ಲ, ಸಿಕ್ಕಾಪಟ್ಟೆ ಶಬ್ದ ಆಗುತ್ತೆ.
Canara Plus News, Ankola.